ಲೋಕವನ್ನು ತನ್ನ ಕಣ್ಣಿನಲ್ಲಿ ಕಾಣಲು ಪ್ರತಿಯೊಬ್ಬರಿಗೂ ಕಣ್ಣು ಅಮೂಲ್ಯ. ಆದ್ದರಿಂದ ಉಚಿತವಾದ ಆರೋಗ್ಯ ತಪಾಸಣೆ ಶಿಬಿರ ಪ್ರತಿಯೊಬ್ಬರಿಗೂ ಅನುಕೂಲವಾಗಬೇಕು. ದೇಹದಲ್ಲಿ ಮುಖ್ಯವಾದ ಅಂಗ ಎಂದರೆ ಕಣ್ಣು. ಇಂತಹ ಅಂಗವನ್ನ ಸುರಕ್ಷಿತವಾಗಿ ಇಟ್ಟುಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ನರಹರಿ ಪ್ರತಿಷ್ಠಾನದ ಡಾಕ್ಟರ್ ರಾಜಾರಾಮ್ ಸ್ವಾಮೀಜಿ ಅಭಿಮತ ವ್ಯಕ್ತಪಡಿಸಿದರು. ನರಹರಿ ನಗರದಲ್ಲಿ ನಡೆದ ನೇತ್ರ ತಪಾಸಣೆ ಶಿಬಿರ ಕಾರ್ಯಕ್ರಮದಲ್ಲಿ ಮಾತನಾಡಿ, ಇಂದಿನ ಸಮಾಜ ಅಭಿವೃದ್ಧಿಯಾಗುತ್ತಾ ಸಾಗುತ್ತಿದೆ. ಇಂತಹ ಸಮಯದಲ್ಲಿ ಆರೋಗ್ಯ ಶಿಬಿರಗಳು ಪ್ರತಿಯೊಬ್ಬರಿಗೂ ದೊರಕುವಂತಾಗಬೇಕು. ಮುಂದಿನ ದಿನಗಳಲ್ಲಿ ಇಂತಹ ಶಿಬಿರಗಳನ್ನ ನಡೆಸಲಾಗುವುದು ಎಂದರು.
ಏನಿದೆಯೋ ಬೇರೆಯವರಿಗೆ ಇರಬಾರದು. ಇದು ಅವರಲ್ಲಿ ಏನಾದರೂ ತೊಂದರೆ ಇದ್ದರೆ ಪ್ರಾಥಮಿಕ ದಶೆಯಲ್ಲೇ ಅದನ್ನು ಸರಿಪಡಿಸಿಕೊಂಡ್ರೆ ಖಂಡಿತವಾಗಿ ಅವರಿಗೆ ದರ್ಶನ ಭಾಗ್ಯ, ದೃಷ್ಟಿ ಭಾಗ್ಯ ಲಭ್ಯವಾಗುತ್ತೆ. ತಮ್ಮ ಜೀವನದಲ್ಲಿ ಇರ್ತಕ್ಕಂಥ ಸೌಂದರ್ಯವನ್ನು ಕಾಣಬಹುದು ಅನ್ನುವ ಒಂದು ಆಶೆಯಿಂದ ಈ ನೇತ್ರ ಚಿಕಿತ್ಸಾ ತಪಾಸಣೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಇದೇ ಆಶ್ವೀಜ ಮಾಸದಲ್ಲಿ, ಬಹುಶಃ ಅಕ್ಟೋಬರ್ ತಿಂಗಳಲ್ಲಿ ಬರುತ್ತೆ. ಅಕ್ಟೋಬರ್ ತಿಂಗಳಲ್ಲಿ ಇನ್ನೊಂದು ಆರೋಗ್ಯ ತಪಾಸಣಾ ಒಂದು ಶಿಬಿರ, ಅಲ್ಲಿ ಮಹಿಳೆಯರಿಗೆ ಮಾತ್ರ, ಎಸ್ಪೆಷಲಿ ಮಹಿಳೆಯರಲ್ಲಿ ಅವರು ಹೇಳಿಕೊಳ್ಳಲಾರದೇ ಇರತಕ್ಕಂಥ ಏನು ಕ್ಯಾನ್ಸರ್ ಇದೆಯೋ ಆ ಕ್ಯಾನ್ಸರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ತಪಾಸಣೆಯ ಬಗ್ಗೆ ನಾವು ವಿಶೇಷವಾಗಿರ್ತಕ್ಕಂಥ ಒಂದು ಶಿಬಿರವನ್ನು ಏರ್ಪಾಟು ಮಾಡಬೇಕು ಅನ್ನುವ ಒಂದು ಸಂಕಲನೆ ಸೂಚನೆ ಕೊಡ್ತಾ ಇದ್ದೀನಿ. ಬೇಕಾಷ್ಟು ಗ್ರಾಮಗಳಿಂದ ಬಂದಿರತಕ್ಕಂಥ ಭಕ್ತರಿದ್ದೀರಿ. ನಿಮಗೂ ಇನ್ನು ಮುಂದಿನ ಈ ಅಕ್ಟೋಬರ್ ತಿಂಗಳಲ್ಲಿ ಆ ಕ್ಯಾನ್ಸರ್ ತಪಾಸಣಾ ಒಂದು ಶಿಬಿರಕ್ಕೆ ತಪ್ಪದೆ ಯಾರಿಗೆ ಆ ಚಿಕಿತ್ಸೆ ಬೇಕಾಗಿ ಖಂಡಿತವಾಗಿ ಈ ವಿಷಯವನ್ನು ತಿಳಿಸಬೇಕಾಗಿ ನಾನು ವಿನಂತಿಸಿಕೊಳ್ಳುತ್ತಾ, ನಾನು ಇನ್ನು ಜಾಸ್ತಿ ಮಾತಾಡೋಕೆ ಹೋಗೋದಿಲ್ಲ. ನಮ್ಮ ಶ್ರೀಯುತ ವಿಜಯ್ ಅವರು ಮತ್ತು ಅವರ ಧರ್ಮಪತ್ನಿ ಒಳ್ಳೆ ದಂಪತಿಗಳು, ಆದರ್ಶ ದಂಪತಿಗಳು, ಇಬ್ಬರೂ ಡಾಕ್ಟರ್ಸು. ಅವರ ಸೇವಾ ವೃತ್ತಿಯನ್ನು ನಮ್ಮ ಡಾಕ್ಟರ್ ನಾರಾಯಣಮೂರ್ತಿ ಅವರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಈ ಸೇವಾ ವೃತ್ತಿಯನ್ನು ಅವರು ಮುಂದುವರಿಸಿಕೊಂಡು ಬರುತ್ತಾ ನಿಜವಾಗಿರ್ತಕ್ಕಂಥ ಭಗವತ್ ಸೇವೆಯನ್ನು ಅವರು ಸಲ್ಲಿಸ್ತಾ ಇದ್ದಾರೆ. ಅವರಿಗೆ, ಶ್ರೀಯುತ ನಾರಾಯಣಮೂರ್ತಿ ಅವರಿಗೆ.
ಇದೇ ಸಂದರ್ಭದಲ್ಲಿ ಬಿಸಿ ಸಂಜೀವಮೂರ್ತಿ, ಕಣ್ಣಿನ ವೈದ್ಯ ಡಾಕ್ಟರ್ ವಿಜಯ್ ಕುಮಾರ್ ಹಾಗೂ ಇತರರು ಇದ್ದರು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL CHALLAKERE subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ 8 ಗಂಟೆಗೆ ವೀಕ್ಷಿಸಿ.